ನಾನು ಓದುತ್ತಿರುವ ಕವನದ ಶೀರ್ಷಿಕೆ ಬನ್ನಿ ಮಂಗಳೂರಿಗೆ. ಬನ್ನಿ ಮಂಗಳೂರಿಗೆ, ಮಲ್ಲಿಗೆಯ ಊರಿಗೆ, ಬನ್ನಿ ತುಳುನಾಡಿಗೆ, ಮಂಗಳೆಯ ಬೀಡಿಗೆ. ಶರವು ಮಹಾಗಣಪತಿ, ಕದ್ರಿ ಶ್ರೀ ಮಂಜುನಾಥ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯರ ದಿವ್ಯ ಸನ್ನಿಧಿಗೆ, ಕಟೀಲಿನ ದುರ್ಗಾಂಬೆ, ಪೊಳಲಿ ರಾಜೇಶ್ವರಿಯ ದರ್ಶನ ಪಡೆಯಲು ಬನ್ನಿ ಮಂಗಳೂರಿಗೆ, ಮಲ್ಲಿಗೆಯ ಊರಿಗೆ. ನೇತ್ರಾವತಿಯ ಸ್ನಾನ, ಪವಿತ್ರ ನದಿಗಳಲ್ಲಿ ಸ್ನಾನ, ಬಳಿಕ ಪ್ರಪಾತ, ಝರಿ ಕಣಿವೆಗಳ ಮೋಜು, ಹಸಿರಿನ ಮರಗಿಡ, ಕಡಲ ಅಬ್ಬರವನುಣಲು ಬನ್ನಿ ಮಂಗಳೂರಿಗೆ, ಮಲ್ಲಿಗೆಯ ಊರಿಗೆ. ತರತರದ ತರಕಾರಿ, ವಿಧ ವಿಧದ ಮೀನುಗಳು ಭಕ್ಷ್ಯಭೋಜ್ಯಕ್ಕಾಗಿ ನಿತ್ಯ ಸಿದ್ಧವಾಗಿಹವು. ಬಳಿಕ ಬಾಯಿ ರಂಗೇರಿಸುವ ಎಲೆಯಡಿಕೆ ಮೇಯಲು ಬನ್ನಿ ಮಂಗಳೂರಿಗೆ, ಮಲ್ಲಿಗೆಯ ಊರಿಗೆ. ಬಂಗುಡೆ, ಬೂತಾಯಿ ಮೀನಿನ ಸಾರು, ಕೋರಿ ರೊಟ್ಟಿ, ಪತ್ರೊಡೆ, ಕಲಸಿನ ಗಟ್ಟಿಗಳು, ಶಾವಿಗೆ ಪುಂಡಿಗಳ ಗಸಿಯಲಿ ಸವಿಯಲು ಬನ್ನಿ ಮಂಗಳೂರಿಗೆ, ಮಲ್ಲಿಗೆಯ ಊರಿಗೆ. ಕೆಸರಿನಲ್ಲಿ ಕಂಬಳ, ಮನಸೆಳೆಯುವ ಬಯಲಾಟ, ನಿತ್ಯ ನೂತನ ನಾಗನರ್ತನ, ಸಿಂಹ ನೃತ್ಯಗಳು, ಆಟಿಕಳಂಜ, ಭೂತಕೋಲಗಳನ್ನು ಕಣ್ತುಂಬ ನೋಡಲು ಬನ್ನಿ ಮಂಗಳೂರಿಗೆ, ಮಲ್ಲಿಗೆಯ ಊರಿಗೆ, ವಿದ್ಯೆಯ ತವರೂರಿಗೆ. ನಮಸ್ಕಾರ.